ಪಂಚಾಕ್ಷರಿ ಹೇಳ್ಯಾರ ಕುಲ್ಲ, ಪಂಚಾಕ್ಷರಿ ಹೇಳ್ಯಾರ ಕುಲ್ಲ, ಪರಸೋನ ಬೇಟರ ಗತಿ ಯಾರಿಲ್ಲ, ಯಾರ ಮನೆ ಯಾರ ಹೊಲ.
ಒಂದು ನಿಮಿಷ.
ಸುಧಾರಣೆಗಳು ಸರ್, ಒಂದು ನಿಮಿಷ ಅಣ್ಣ, ಸರ್ ಸರ್ ಒಂದು ನಿಮಿಷ. ಗುರುಗಳೇ, ಗುರುಗಳೇ.
Sir, hello. Phone sir, ಹಿಂದಕ್ಕೆ ಬರ್ರಿ. ಮೊಬೈಲ್ ಸ್ವಲ್ಪ ಹಿಂದಕ್ಕೆ ಬರ್ರಿ. ಹಲೋ.
ಏಟ್ ಹೇಳಿದ್ರು ಕೇಳಲ್ಲ ಅವ್ರು.
ಹಾಂ ಸರ್, ಒಂದು ನಿಮಿಷ ರೀ. ಹಾಂ, ಒಂದು ನಿಮಿಷ. Okay madam.
ರಾಜ್ಯ ಮಟ್ಟದ ಭಜನಾ ಕಾರ್ಯಕ್ರಮ ಜರುಗ್ತಾ ಇದೆ ಅಲ್ಲಿ ಏಪ್ರಿಲ್ ಮಾರ್ಚ್ ಅಥವಾ ಏಪ್ರಿಲ್ ರಾಮನವಮಿ ನಿಮಿತ್ತವಾಗಿ. ಆ ಒಂದು ಕಾರ್ಯಕ್ರಮದಲ್ಲಿ ಹತ್ತು ವರ್ಷದಿಂದ ನಾವು ನಿರ್ಣಾಯಕ ಕೆಲಸ ಮಾಡ್ತಿದ್ದೀವಿ. ನಮ್ಮ ವಿಜಯ್ ಕುಮಾರ್ ಸರ್ ಅವರು ಇಲ್ರಿ, ನಮ್ಮ ನಿರ್ಣಾಯಕ ನೀವು ಬರಬೇಕು ಅಂತ ಹೇಳಿ ನಮ್ಮ ಮಹಾದೇವ್ ಕೋಟರು ಅಂತ ಹೇಳಿ ಉತ್ತಮ ಹಾರ್ಮೋನಿಯಂ ಫೋನ್ ಮಾಡಿದಾಗ ನಾವೇನು ಮತ್ತು ಜಿಲ್ಲೆ ಬಿಟ್ಟು ಜಿಲ್ಲೆ ಹೋಗೋದು, ಅಲ್ಲಿದು ಒಂದು ನಮ್ಮದೊಂದು ಪದ್ಧತಿ ಬರುತ್ತೆ. ಕೈವಲ್ಯ ಪದ್ಧತಿಯಲ್ಲಿ ಕೈವಲ್ಯ ಪದ್ಧತಿ ಶಾಸ್ತ್ರ ಸಂಗೀತದಲ್ಲಿ ಹಾಡೋದು, ಅಕ್ಷರ ನೋಡ್ಬೇಕಾಗುತ್ತೆ. ಅದೆಲ್ಲ ಹಂಗೆ ಪದ್ಧತಿ ಐತಿ. ತತ್ವಪದ, ವಚನ ಸಾಹಿತ್ಯ, ಕಡಕೋಳ ಮಡಿವಾಳಪ್ಪನವರು ಎಲ್ಲ ಸಾಹಿತ್ಯ ಜೊತೆಗೆ ಸಿಗುವುದು ಕಠಿಣ. ಅಲ್ಲಿ ನೀವೆಲ್ಲ ಹಾಡ್ತಿದ್ದಾಗ ನಾವು ಹುಡುಕಾಡ್ಬೇಕಾಕೈತಿ ಅಲ್ಲಿ. ಹಾಗೆ ನಮ್ಮ ಸ ಕೈವಲ್ಯ ಪದ್ಧತಿ ಹಾಗೆ ವಿಜಯ್ ಕುಮಾರ್ ಅವರು ಹೇಳಿದಾಗ ನಾವು ಏಳೇ ಜಿಲ್ಲೆಯವರೀಗ ಸುಮಾರು ಜಿಲ್ಲೆಯವರು ಹಾಡಿದ್ದಾರೆ, ಬಹಳ ಉತ್ತಮವಾಗಿ ಹಾಡಿದ್ದಾರೆ. ಅವ್ರ ಮುಂದೆ ನಾವು ಸಣ್ಣ ಕಲಾವಿದರು, ಆದರೂ ನಾವೆಲ್ಲ ಕರ್ನಾಟಕದವರಲ್ಲ, ನಾವು ಯಾರು ಬೇರೆ ಅಲ್ಲ. ಆದರೂ ನಮ್ಮನ್ನು ನೀವು ಒಂದು ಸಣ್ಣ ಕಲಾವಿದರ ಆ ಒಂದು ಮನದಲ್ಲಿ ನೆನೆಸಿ ತಮ್ಮ ಒಂದು ಪ್ರೋತ್ಸಾಹವನ್ನು, ಒಂದು ಆಶೀರ್ವಾದವನ್ನು ಮಾಡಿ ನಾನು ಒಂದು ಪರಿಚಯ ಮಾಡಿಕೊಡ್ತೀನಿ. ಹಿರಿಯ ಕಲಾವಿದರು, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕರ್ತರು ಸುಮಾರು ಐದು ವರ್ಷದ ಹಿಂದೆ. ಯಾಕಂದರೆ ಅವರು ಸುಮಾರು ನಲವತ್ತು ವರ್ಷದಿಂದ ಪಾರಿಜಾತ ಶ್ರೀಕೃಷ್ಣ ಪಾರಿಜಾತದಲ್ಲಿ ಹಾಗೂ ಕೈವಲ್ಯ ಭಜನೆಯಲ್ಲಿ ತಾಳವಾದಕರ ಕೆಲಸ ಮಾಡಿದ್ದಾರೆ. ಆದರೂ ನಮ್ಮ ಸಣ್ಣ ಕಲಾವಿದರಲ್ಲಿ ಇಂಥ ಕಾರ್ಯಕ್ರಮ ಬರಬೇಕಂತಂದ್ರೆ ಬರ್ತಾರೋ ಅಂಥ ಕಲಾವಿದರು ನಮ್ಮ ನಮ್ಮ ಜೋಡಿ ಬಂದಿದ್ದಾರೆ ಈ ನಿರ್ಣಾಯಕ ಒಂದು ಪಾತ್ರ ವಹಿಸಿ. ಅದರಂತೆ ಮಹಾದೇವ್ ಕೋಟೂರಣ್ಣವರವರು ಸುಮಾರು ಒಂದು ನೂರು ಭಜನಾ ಮಂಡಳಿಗೆ ಭಜನೆಯನ್ನು ಕಲಿಸಿದಂಥ ಕಲಾವಿದರು. ಅವರು ಬಿ ಕಾಮ್ ಪದವೀಧರರು. ಆದರೂ ಈ ಭಜನೆ ಕಲೆಯನ್ನು ಮುಂದುವರ್ಸಿಕೊಂಡು ಹೋಗ್ತಾ ಇದ್ದಾರೆ. ನಾವೇನು ಬಹಳ ಕಲ್ತವರಲ್ಲ, ನೋಡಿ ಕಲ್ತವ್ರು. ಶಿವಾಜಿ ಜಾಧವ್ ಅಂತ ಹೇಳಿ ನಾನು ಅಲ್ಲೇ ಗೋಕಾಕದವನು. ಇನ್ನು ಮುಂದೆ ಆಕಾಶವಾಣಿ ನಮ್ಮ ಬ್ರದರ್ ನಾನು ಸ್ವಲ್ಪ ಆಕಾಶವಾಣಿ ಹಾಡ್ತಿದ್ದೀವಿ. ದೊಡ್ಡ ಕಲಾವಿದರಲ್ಲ, ಕಲಾವಿದರ ಸಮುದ್ರ ವಿದ್ಯೆ ಅಂದ್ರೆ ಏನ್ರಿ ಸಮುದ್ರ. ನಾವು ನೀವು ಎಷ್ಟು ಕುಡಿದಂದ್ರೆ ನಮಗೆ ಎಷ್ಟು ತೃಪ್ತಿ ಆಗುತ್ತೆ ಅಷ್ಟೇ ಕುಡಿಬೇಕಾಗೈತಿ, ಎಲ್ಲ ಕುಡಿಯೋಕೆ ಸಾಧ್ಯ ಇಲ್ಲ. ಎಂತೆಂಥವ್ರು ಎಲ್ಲ ಕಲಾವಿದರು ಅದಾರು. ಆ ಈ ಬಸವಣ್ಣ ನಾಡಿನಲ್ಲಿ ನಮಗೂ ಸೇವೆ ಮಾಡುವಂಥ ಭಾಗ್ಯ ತೋರಿಸಿಕೊಟ್ಟಂಥ ಯಾವತ್ತು ಪದಾಧಿಕಾರಿಗಳಿಗೆ ವಂದಿಸಿ ನಾನು ಒಂದೆರಡು ಚಿಕ್ಕ ಒಂದೆರಡು ಒಂದು ಒಂದು ಪದ್ಯವನ್ನು ಹಾಡ್ತಾ ಇದ್ದೀನಿ. ಆ ಬಾರಯ್ಯ ರಂಗ ಬಾರಯ್ಯ ಬಾರಯ್ಯ ರಂಗ ಬಾರಯ್ಯ ಬಾರಯ್ಯ ರಂಗ ಬಾರಯ್ಯ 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 ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ. ವಾರಣ ಭಯವ ನಿವಾರಣ ಮಾಡಿದ, ವಾರಣ ಭಯವ ನಿವಾರಣ ಮಾಡಿದ ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ, ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ ಬಾರಯ್ಯ ರಂಗಬಾರ ಬಾರಯ್ಯ ರಂಗ ಬಾರಯ್ಯ ರಂಗ ಬಾರಯ್ಯ ರಂಗ ಬಾರಯ್ಯ. ಮೊದಲಿನಿಂದ ಬರಬಾರದೆ ನಾ ಬಂದೆ ಆ ಮೊದಲಿನಿಂದ ಬರಬಾರದೆ ನಾ ಬಂದೆ, ತುದಿ ಮೊದಲಿಲ್ಲ ಒಂದಿದೆ ಅಪನಿಂದೆ, ತುದಿ ಮೊದಲಿಲ್ಲದೊಂದಿದೆ ಅಪನಿಂದೆ, ಇದ ಗೆದ್ದು ಕಳೆದು ಹೋಗುವುದು ಹೇಗೆ ಮುಂದೆ, ಇದ ಗೆದ್ದು ಆ ಇದ ಗೆದ್ದು ಕಳೆದು ಹೋಗುವುದು ಹೇಗೆ ಮುಂದೆ, ಪದುಮನಾಭನೆ ತಪ್ಪು ಕ್ಷಮಿಸಯ್ಯ ತಂದೆ, ಪದುಮನಾಭನೆ ತಪ್ಪು ಕ್ಷಮಿಸಯ್ಯ ತಂದೆ. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ. ಕಣ್ಣು ಹೊನ್ನು ಮಣ್ಣಿನ ಆಸೆಯೋಳಿತು ನಾ ಆ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವಧ್ಯಾನ ಶಿವನಾಮ ಕೇಳಿ ಅವನು ಅಲ್ಲೇ ನಿಂತಾನ. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವಧ್ಯಾನ ಕೇಳಿ ಅವನು ಅಲ್ಲೇ ನಿಂತಾನ. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ.
ಮೈ ತುಂಬ ಮೈ ತುಂಬ ಮೈ ತುಂಬ ಬೂದಿಯ ಧರಿಸಿಕೊಂಡಾನ. ಆ ಮೈ ತುಂಬ ಬೂದಿಯ ಧರಿಸಿಕೊಂಡಾನ, ಕೊರಳೋಳು ರುದ್ರಾಕ್ಷಿ ಕಟ್ಟಿಕೊಂಡಾನ, ಕೊರಳೋಳು ರುದ್ರಾಕ್ಷಿ ಕಟ್ಟಿಕೊಂಡಾನ. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಊರ ಹೊರಗೊಂದು ಮಠ ಕಟ್ಟಿಸ್ಯಾನ. ಆ ಆ ಊರ ಹೊರಗ ಬಂದ ಮಠ ಕಟ್ಸ್ಯಾನ. ಆ ಊರ ಹೊರಗ ಬಂದ ಊರ ಹೊರಗ ಬಂದ ಮಠ ಕಟ್ಸ್ಯಾನ. ಮಠದ ಬಾಗಿಲಳು ತಾನೇ ನಿಂತಾನ, ಮಠದ ಬಾಗಿಲೋಳು ತಾನೇ ನಿಂತಾನ. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಧರೆಯೊಳು ಮೆರವು ಮೆರೆಯುವ ಧರೆಯೊಳು ಮೆರವ ಶಿಶುನಾಳಧೀಶ ಶಿಶುನಾಳಧೀಶ.
ಶಿಷ್ಯ ಶರೀಫನ ಕೋಣ ಹಿಡಿದಾನ. ಆ ಧರೆಯೋಳು ಮೆರೆಯುವ ಶಿಶುನಾಳ ಬೀಜ ಶಿಷ್ಯ ಶರೀಫನ ಕೋಣ ಹಿಡಿದಾನ, ಕೋಣ ಹಿಡಿದಾನ, ಕೋಣ ಹಿಡಿದಾನ. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಶಿವನಾಮ ಶಬ್ದ ಕೇಳಿ. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನ. ಸಾಧು ಬಂದ, ಸಾಧು ಬಂದ, ಅವ ಸಾಧು ಬಂದ.
ಕರ್ನಾಟಕದ ಕಲಾವಿದರ ಒಕ್ಕೂಟದ ವತಿಯಿಂದ ಎರಡು ದಿವಸಗಳ ಕಾಲ ತತ್ವಪದಗಳ ಒಂದು ಭಜನಾ ಸ್ಪರ್ಧೆ ಇವತ್ತು ಬೆಳಗ್ಗೆ ಉದ್ಘಾಟನೆ ನೆರವೇರಿದೆ. ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೂ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿ. ನಮ್ಮ ವಿಜಯಕುಮಾರ್ ಸೋನಾರೆ ಅವರು ಈ ಒಂದು ಸಂಘದ ಅಧ್ಯಕ್ಷರು ಆಗಮಿಸಿ ತಾವು ನನ್ನ ಫೋನ್ ಮೂಲಕನೇ ಹೇಳಿದ್ರು ಬೆಳಗ್ಗೆ ಉದ್ಘಾಟನಾ ಸಮಾರಂಭದಲ್ಲಿ ಇರಬೇಕು ಅಂತ. ನನಗೆ ಬೇರೆ ಕಡೆ ಕಾರ್ಯಕ್ರಮ ಒಪ್ಕೊಂಡಿದ್ ಕಡೆದು ನನಗೆ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಯಾವಾಗಾದರೂ ಸಾಯಂಕಾಲ ತನ ಬಂದು ಆ ಒಂದು ಭಜನೆ ಪದಗಳು ಕೇಳ್ತೀನಿ ಅಂತ ಅವ್ರಿಗೆ ನಾನು ಮಾತು ಕೊಟ್ಟಿದ್ದೆ.
ಆ ಒಂದು ಮಾತಿನಂತೆ ನಾನು ಅವ್ರಿಗೆ ಫೋನ್ ಮೂಲಕ ಕೇಳಿದಾಗ ಬನ್ರಕ್ಕೋರೆ ಎಂಟು ಗಂಟೆ ತನ ಆದರೂ ಇರ್ತಾರೆ ಅಂತ. ಇಲ್ಲಿ ಬಂದು ನಮ್ಮ ರಾಜಪ್ಪ ಪಾಟೀಲ್ ಅವರು, ಹೌಶೆಟ್ಟಿ ಪಾಟೀಲ್ ಅವರು ಕೇಳ್ತಾ ಕುಂತಿದ್ರು. ನಾನು ಈ ಕೊನೆ ಕೊನೆ ಎರಡು ಭಜನೆ ಪದಗಳನ್ನು ನಮ್ಮ ಘಾಟ್ಬೋರಾಳು ಅಕ್ಕಂದಿರೆಲ್ಲ ಮಾಡಿದ್ರು. ಈಗ ನಿರ್ಣಾಯಕರು ಏನು ಹಾಡಿದ್ರಲ್ಲ ರಂಗಯ್ಯ ಬಾರು ಅಂತ, ಆ ರಂಗಯ್ಯ ಬಂದು ಓಡಾಡತ್ತಾನೇನೋ ಅನ್ನೋ ಭಾವ ನಮಗಾಯ್ತು. ಎಷ್ಟು ಆನಂದ. ಆಮೇಲೆ ಕೊನೆ ಹಾಡು ಆ ಒಂದು ಹಾ ಶಿವಲೋಕದಿಂದ ಒಬ್ಬ ಯೋಗಿ ಸಾಧು ಬಂದಾನವ ಸಾಧು ಬಂದಾನವ ಅಂತ ನೋಡ್ರಿ, ನಮ್ಮಲ್ಲಿ ಆ ಚಿತ್ರನೇ ಕಣ್ಮುಂದ್ ಕಟ್ತೇನೋ ಅನ್ನೋ ಹಾಗೆ ಈ ಒಂದು ಭಕ್ತಿ ರಸ ನನ್ನ ಕಣ್ಣಗರ ನೀರು ಬಂದವ್ ನೋಡ್ರಿ. ಅಷ್ಟೊಂದು ಭಕ್ತಿಪೂರ್ವಕವಾಗಿ ಭಕ್ತಿ ರಸದ ಹೊನಲೆ ಇಲ್ಲಿ ಹರಿಸಿದ್ದಾರೆ. ಅದಕ್ಕೆ ನನಗೂ ಅನಿಸ್ತ್ರಿ, ನಾನು ಬೆಳಗ್ಗೆ ಬರೋದಕ್ಕಿಂತ ಈಗ ಬಂದ್ರೆ ಚಲೋ ಆಯ್ತು ಅಂತ ತಿಳ್ಕೊಂಡು ಅಷ್ಟು ಆನಂದ ಈ ತತ್ವ ಪದಗಳಿಂದ ನಮ್ಗಾಗಿದೆ. ಇಂಥ ಒಂದು ಕಾರ್ಯ ನಮ್ಮ ಸೋನಾರಿಯವರು ಒಂದು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಒಂದು ಟೀಮು ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನೆರವೇರಿಸ್ತಾ ಇದ್ರಿ ಈ ಒಂದು ಭಾಗದಲ್ಲಿ. ಯಾಕಂದ್ರೆ ಇವತ್ತಿನ ಜಗತ್ತಿನಲ್ಲಿ ಇವು ಬಹಳ ಅವಶ್ಯಕತೆ ಅದಾವ್ರಿ. ಯಾಕ ಹಿಂದಿನ ಜನಾಂಗದ ಆಯುಷ್ಯ ಆರೋಗ್ಯ ಚೆನ್ನಾಗಿರ್ತಿತ್ತು. ಯಾಕೆ ಚೆನ್ನಾಗಿರ್ತಿತ್ತು ಅಂದ್ರೆ ಇಂಥವೆಲ್ಲ ಭಜನೆಗಳು, ಹಾಡು ಇವೆಲ್ಲ ನಡೀತಿದ್ವಿ. ಇವೆಲ್ಲ ಕಳ್ಕೊಂಡಿದ್ದೇವು, ಕೇವಲ ಮೊಬೈಲ್ ಹಿಡ್ಕೊಂಡು ಕೂಡೋದು ಕಲ್ತಿದ್ದೇವ್ರಿ ನಾವು. ಅದಕ್ಕ ಈ ಒತ್ತಡ ಹೆಚ್ಚಾಗಿನ ಕಾಲದಲ್ಲಿ ಮತ್ತೆ ನಾವು ಈ ಒಂದು ತತ್ವ ಪದಗಳು, ಭಜನೆ ಇವೆಲ್ಲ ಮುನ್ನೆಲೆಗೆ ನಾವು ತಂದೇವು ಅಂದ್ರೆ ಜನಾಂಗದ ಒಂದು ಆಯುಷ್ಯನೂ ಹೆಚ್ಚಿಗಾಗ್ತದ, ಆ ಜನಾಂಗದ ಆರೋಗ್ಯನೂ ಕೂಡ ಹೆಚ್ಚಾಗ್ತದೆ. ಮತ್ತೆ ಶರಣರು ಕೊಟ್ಟಿರ್ತಕ್ಕಂಥ ತತ್ವ ಪದಕಾರ ಕೊಟ್ಟಿರ್ತಕ್ಕಂಥ ಆ ತತ್ವಗಳ ಮೂಲಕ ಜನಮನದಲ್ಲಿ ಆ ತತ್ವ ಬಂದು ಜನಾಂಗದ ಜೀವನ ಉನ್ನತ ಮಟ್ಟಕ್ಕೆ ಏರ್ತದೆ, ಮತ್ತೆ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡ್ ಆಗ್ತದೆ ಅಂತ ಒಂದು ಕಾರ್ಯ ಈ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಸಂಘದಿಂದ ನಡೀತಾ ಇದೆ. ಅವರಿಗೆ ಮತ್ತೊಮ್ಮೆ ಸರ್ವ ಶರಣರು, ಸಂತರು, ದಾರ್ಶನಿಕರು ಆಶೀರ್ವಾದ ಮಾಡಲಿ ಅಂತ ಶುಭ ಹಾರೈಸ್ತಾ, ಮತ್ತಿನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಬರೀ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದ ಎಲ್ಲಾ ಕಡೆ ಈ ಒಕ್ಕೂಟದ ವತಿಯಿಂದ ಈ ಸ್ಪರ್ಧೆಗಳು, ಈ ಕಾರ್ಯಕ್ರಮಗಳು ನೆರವೇರಲಿ ಅಂತ ಶುಭ ಹಾರೈಸ್ತಾ, ಈಗೇನ್ ಗೋಕಾಕದಿಂದೆಲ್ಲ ನಿರ್ಣಾಯಕರು ಇವತ್ತು ಬಂದು ತಮ್ಮ ನಿರ್ಣಯ ಕೊಡುವುದರ ಜೊತೆಗೆ ಆ ತತ್ವಪದವನ್ನು ಹಾಡಿ ನಮ್ಗೆಲ್ಲರಿಗೂ ಭಕ್ತಿರಸದ ಹೊನಲಲ್ಲಿ ತೇಲಾಡಿಸಿದಾರಲ್ಲ, ಅವರಿಗೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು ಅಂತ ಪ್ರಾರ್ಥಿಸಿ, ಮತ್ತೆ ನನಗಿಲ್ಲಿ ಕರೆಸಿ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ವಿಜಯಕುಮಾರ್ ಸೋನಾರೆ ತಂಡದವರಿಗೂ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿ.
ಬಹಳ ಧನ್ಯವಾದಗಳಕ್ಕ, ನಿಮ್ಮ ಪ್ರೀತಿಗೆ ನಾವೆಲ್ಲರೂ ಪಾತ್ರರಾಗಿದ್ದೀವಿ. ಯಾಕಂದರೆ ನಾವು ನೀವು ನಡ್ಕೊಳ್ತಾ ಬರ್ತಕ್ಕಂಥ ದಾರಿ ಒಂದೇ. ಇಷ್ಟೇ ನಾವು ಸಮಾಜದಲ್ಲಿ ಅಡ್ಡಾಡಿ ಇದು ಮಾಡ್ತಾರೆ. ನೀವು ಕೂಡ ಮನೆ ಮಠ ಎಲ್ಲ ಬಿಟ್ಟು ಶರಣ ತತ್ವವನ್ನು ಪಾಲನೆ ಮಾಡ್ತಾ ಇದ್ದೀರಿ. ಅದು ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಿಮ್ದು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ಒಕ್ಕೂಟ ಕಲಾವಿದರು ನಿಮ್ಮ ಜೊತೆ. ನಾನು ಈಗಾಗಲೇ ಯಾಕೋ ಕೇಳಿದರು, ನನಗೆ ನಾಲ್ಕೈದು ತಂಡ ಸೋನಾರಣ್ಣರೇ ಅವ್ರ ಪೇಮೆಂಟ್ ಎಷ್ಟು ತೊಗೋತಾರ, ಬಿಟ್ಬಿಟ್ರಕ್ಕ ಅಂತ ಹೇಳಿದ್ರೆ ಅದ್ರ ಕಲಾವಿದರು ಸಂಭಾವನೆ ಬಗ್ಗೆ ಬಿಟ್ಬಿಟ್ರಿ. ನಿಮ್ಗೆ ಎಷ್ಟು ಜನ ಕಲಾವಿದರು ಬೇಕು? ಯಾಕಂದರೆ ತಪ್ಪು ಈ ದೇಶದಲ್ಲೇ ಯಾರೂ ಮಾಡಲಾರಂಥ ಕೆಲಸ ಅಕ್ಕೋರು ಶರಣರ ನಾಡಿನಲ್ಲಿ ಮಾಡ್ತಾ ಇದ್ದಾರೆ. ಬೀದರ್ನಲ್ಲಿ ಬಸವಗಿರಿಯಲ್ಲಿ ಅವತ್ತಿನ ದಿವಸ ಮರು ನನಗೂ ಕೂಡ ಅಣ್ಣವ್ರು ನೀವು ಬರ್ಬೇಕಂದಾಗ ಹೋಗಿ ಚರ್ಚೆ ಮಾಡ್ತೀವಿ, ತಂಡಗಳು ಯಾವ ಬೇಕು ಯಾವ ಇಲ್ಲ ಅಂತ. ಯಾಕಂದ್ರೆ ಭಕ್ತಿ ಸೇವೆಯಿಂದ ಬರ್ತಕ್ಕಂಥ ತಂಡಗಳು ಅವು ಹೋಗೋ ಬರೋ ಚಾರ್ಜ ಮತ್ತು ಕಲಾವಿದರು ಕೊಡ್ಬೇಕಂದಾಗ ಭಾಳ ಪ್ರೀತಿ ನಾವು ನೀವು ಕೂಡ ಮಾಡೋಣ ನನ್ನ ದಿನ. ಅದಕ್ಕಾಗಿ ಇವತ್ತು ಬಂದಿದ್ದಕ್ಕಾಗಿ ನಾನು ನಿಮಗೆ ಅನಂತ ಅನಂತ ಶರಣ ಶರಣಾರ್ಥಿ ಅಕ್ಕ. ಇವಾಗ ಪಾಪ ಒಳ್ಳೆ ರೀತಿಯ ತಬಲ ಭಾಷೆ ಅಂತ ನಿರ್ಣಾಯಕರಿಗೆ ಒಬ್ಬ ನಮ್ಮ ಬೀದರ್ನ ಒಂದು ಮುಗ್ಧ ಕಲಾವಿದ, ಅವನಿಗೆ ಎಷ್ಟು ಹೆಮ್ಮೆ ಆಗಿದೆ ಅಂದ್ರೆ ಭಾಷೆ ಹೊತ್ತಿ ಕಣ್ಣಲ್ಲಿ ನೀರು ಉಂಟಾವ. ಅಕ್ಕರಿಗೆ ಹೆಂಗೆ ಅವ್ರು ರಂಗಯ್ಯ ಅಂತ ಹಾಡೋತಿ ಕಣ್ಣಲ್ಲಿ ನೀರು ಉಂಟಿತ್ತು. ಅವ್ನು ಹುಡುಗ ತಬಲ ಭಾಷೆ ನೋಡಿ ನನಗೆ ನಮ್ಮ ಇಂಥ ಬೀದರ್ ನಾವು ಎದ್ರಲ್ಲಿ ಕಮ್ಮಿ ಇಲ್ಲಪ್ಪ, ನಾವು ಸುಮ್ಮನೆ ಹೇಳ್ಕೊಳ್ತೀವಿ ಬೀದರ್ ಕಮ್ಮದ ಬೀದರ್ ಕಮ್ಮದ ಬೀದರ್ ಹಿಂದಿದ್ದೀವಿ, ನಾವು ಎದ್ರೋ ಕಮ್ಮಿ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ರಂಗಮಂದಿರ ಬುಕ್ ಆದ್ರಿ ಅಕ್ಕ. ನಾನು ಮೂರು ತಿಂಗಳು ಮೊದಲು ಬುಕ್ ಮಾಡಿದ್ರಿ ಅಕ್ಕ, ಮೂರು ತಿಂಗಳ ಮೊದಲು. ನಾ ಆ ರಾಜ್ಯದಲ್ಲೇ ನಂಬರ್ ಒನ್, ನಾವು ಎದರಲ್ಲೂ ಹಿಂದಿಲ್ಲ.
ರಾಜ್ಯದ ನಂಬರ್ ಒನ್ ಮಂದಿರ ಬುಕ್ಕಿಂಗ್ ನಂಬರ್ ಒನ್.
ಎಲ್ಲರೂ ಮೊನ್ನೆ ನಮ್ಮ ದಂಡೆಯವ್ರ ಕಾರ್ಯಕ್ರಮ ಮಾಡಿದ್ರು, ನಮ್ಮ ಗಾಯಕವಾಡ ಕಾರ್ಯಕ್ರಮ ಮಾಡಿದ್ರು. ಈ ರಂಗಮಂದಿರ ಹಿಂಗೆ ಹೌಸ್ಫುಲ್ ಆಗ್ತಾ ಇದೆ. ಯಾರು ಕೂಡ ನಿರೀಕ್ಷೆ ರಾಜಶೇಖರ್ ಒಟ್ಟಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ಒಟ್ಟಿಗೆ ಸರ್ ಸೋನಾರಿ ಬಿಡ್ತಾರನ್ನ ಹೇಳ್ರಿ, ಅವ್ರು ಬಿಡ್ತಾರನ್ನ ಹೇಳ್ರಿ, ಯಾರಿಗೆ ಯಾರು ಬಿಡ್ತಾರಲ್ಲಕ್ಕ ನಾ ಕಾರ್ಯಕ್ರಮ ಮಾಡು ನೀ ಕಾರ್ಯಕ್ರಮ ಮಾಡು ಅಂತೇಳಿ. ಇದನ್ನು ಆ್ಯಕ್ಚುಲಿ ಬೀದರ್ ಜಿಲ್ಲೆ ಸಾಂಸ್ಕೃತಿಕ ನಗರಿ ಆಗ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ಮುಂದಿದ್ದೀವಿ, ಪ್ರತಿಯೊಂದರಲ್ಲೂ ಮುಂದಿದ್ದೀವಿ, ಎದರಲ್ಲೂ ಹಿಂದಿದ್ದಿಲ್ಲ. ಹನ್ನೆರಡು ಶತಮಾನದಲ್ಲಿ ಹೋರಾಟ ಮಾಡೋಕ್ಕೂ ಕೂಡ ನಾವು ಮುಂದೆ ಇಲ್ಲಿಂದೇ ಹೋರಾಟ ಮಾಡ್ತಕ್ಕಂಥದ್ದು ಶಕ್ತಿ ನೋಡಿ. ನೀವೆಲ್ಲಿ ಎಲ್ಲರ ಒಟ್ಟ ಹೋರಾಟ ಶುರುವಾಗೋದು ಬೀದರಿಂದ ಪ್ರಾರಂಭ ಆಗಿದೆ, ಎಲ್ಲರ ವಚನ ಚಳವಳಿ ಪ್ರಾರಂಭ ಆಗಿದೆ ಬೀದರಿಂದ ಪ್ರಾರಂಭ. ಇದು ಇದು ನಮ್ಮ ನಾಡು, ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಅದಕ್ಕಾಗಿ ನಮ್ಮ ತಬಲಾ ಬಾರಿಸಿದಂಥ ಪವನ್ ಸ್ವಾಮಿ, ಪ್ರೀತಿ ಪವನ್ ಸ್ವಾಮಿ ಹೋಗ್ಬಿಟ್ಟ ಅಕ್ಕೋರ್ಲಿಂದ ಗೌರವಪೂರ್ವಕ ಪ್ರೇಮ್ ಅವಿನಾಶ್ ಕ್ಷಮೆ ಇರಲಿ, ಪ್ರೇಮ್ ಪ್ರೇಮ್ ಅವಿನಾಶ್ ಭಾಳ ಒಳ್ಳೆ ನಿರೂಪಣೆ, ಅವರು ಅವರು ಕೂಡ ಅಕ್ಕರು ಗೌರವಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸೋನಾರೇ ಬನ್ನಿಂದ್ರಿ, ಮುಂದುವರಿ.
ಇಲ್ಲಿಗೆ ಹಲೋ, ಎಲ್ಲರಿಗೂ ಶುಭರಾತ್ರಿ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ನೀವು ಸೇರೋಣ. ದಯಮಾಡಿ ಊಟದ ವ್ಯವಸ್ಥೆ ಇದೆ. ನಮ್ಮ ರಂಗಪ್ಪ ಮಾಸ್ಟರ್, ರಾಯಚೂರು ಜಿಲ್ಲೆ ರಂಗಪ್ಪ ಮಾಸ್ಟರ್ ಅವ್ರ ಹತ್ರ ಒಂದು ಇದು ಹಾಕಿದ್ವಿ, ಏನಂದ್ರೆ.